ಇದು ಆರು ವರ್ಷಗಳ ಹಿಂದೆ ನಡೆದ ಕಿಡ್ನಾಪ್ ಮತ್ತು ಕೊಲೆ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಬಂಧನ ಆಗೇ ಇರಲಿಲ್ಲ. ಆದರೆ ಕೊನೆಗೂ ಇದೀಗ ಆರು ವರ್ಷಗಳ ನಂತರ ಆರೋಪಿಗಳು ಸೆರೆ ಸಿಕ್ಕಿದ್ದಾರೆ. ಈ ಕುರಿತ ಡೀಟೇಲ್ಸ್ ಇಲ್ಲಿದೆ.
ಶಿಡ್ಲಘಟ್ಟದಲ್ಲಿ.
ಕಿಡ್ನಾಪ್, ಕೋಲಾರದಲ್ಲಿ ಕೊಲೆ, ತಮಿಳುನಾಡಿನಲ್ಲಿ ಶವ ಪತ್ತೆ. ಆರು ವರ್ಷಗಳ ಹಿಂದೆ ನಡೆದ ಕಿಡ್ನಾಪ್ ಮತ್ತು ಮರ್ಡರ್ ಆರು ವರ್ಷಗಳ ಬಳಿಕ ಪ್ರಕರಣ ಭೇದಿಸಿದ ಶಿಡ್ಲಘಟ್ಟ ಕಾಕಿ. ಹೌದು, ಹೀಗೆ ಪೊಲೀಸರ ಅತಿಥಿಗಳಾಗಿ ಜೈಲು ಸೇರಿರುವ ಆರೋಪಿಗಳ ಹೆಸರು Harish alias Safal, Diwakar Marthanda alias Konda, Ranjith Kumar alias egg rice Ranjith, Manjunath alias Kademme ಅಂತ. ಅಂದ ಹಾಗೆ ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ಪೊಲೀಸರ ಅತಿಥಿಗಳಾಗಿ ಜೈಲು ಸೇರಿರೋ ಈ ಆರೋಪಿಗಳು ಆರು ವರ್ಷಗಳಿಂದ ತಮಗೇನು ಗೊತ್ತೇ ಇಲ್ಲ, ತಾವ್ ಯಾರನ್ನೂ ಮರ್ಡರ್ ಮಾಡೇ ಇಲ್ಲ, ಕಿಡ್ನಾಪ್ ಅಂತೂ ಮೊದಲೇ ಮಾಡಿಲ್ಲ ಅನ್ನೋ ಹಾಗೆ ಜೀವನ ರೂಪಿಸಿಕೊಂಡು ಓಡಾಡ್ಕೊಂಡಿದ್ರು. ಆದ್ರೆ ಆರು ವರ್ಷಗಳ ನಂತರ ಈಗ ಆರೋಪಿಗಳು ಮಾಡಿರೋ ಕಿಡ್ನಾಪ್ ಕೊಲೆ ಪ್ರಕರಣ ಬಯಲಾಗಿದೆ. ಐದು ಮಂದಿ ಆರೋಪಿತರು ಸೇರಿದಂತೆ ತಲೆಮರೆಸಿಕೊಂಡಿರೋ ಮಹೇಶ್ ಅಲಿಯಾಸ್ ಹಂಡಿಗನಾಳ ಮಹೇಶ್ ಹಾಗೂ ತಮಿಳುನಾಡು ಪೊಲೀಸರು ಬಂಧಿಸಿರೋ ಜಾಕಿ ಅಲಿಯಾಸ್ ಶಿವಶಂಕರ್ ಹಾಗೂ ಇತರರು ಸೇರಿ ಶಿಡ್ಲಘಟ್ಟ ಪಟ್ಟಣದ ರಾಜೀವ್ ಗೌಡ ಬಡಾವಣೆಯ ನಿವಾಸಿ ಇಪ್ಪತ್ತೇಳು ವರ್ಷದ ಗಿರೀಶ್ನನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡಿದ್ರು. ಶಿಡ್ಲಘಟ್ಟದಲ್ಲಿ ಕಿಡ್ನಾಪ್ ಮಾಡಿದ ಆರೋಪಿಗಳು ಗಿರೀಶ್ನನ್ನ ಕೋಲಾರದ ನರಸಾಪುರ ಹೊಸಕೋಟೆ ಮಾಲೂರು ಮಾರ್ಗದಲ್ಲಿ ಕಾರಿನಲ್ಲಿ ಕಿಡ್ನಾಪ್ ಮಾಡಿ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಿದ್ರು. ಬಳಿಕ ಮೃತದೇಹವನ್ನ ತಮಿಳುನಾಡಿನ ಡೆಂಕಣಿ ಕೋಟೆ ಬಳಿಯ ತಳಿ ರಸ್ತೆಯ ಕೆರೆಯೊಂದರಲ್ಲಿ ಬಿಸಾಡಿ ಬಂದಿದ್ರು ಅನ್ನೋದು ಪೊಲೀಸರ ತನಿಖೆಯಿಂದ ಬಯಲಾಗಿದೆ.
ವಿಕ್ಟಿಮ್ ಯಾರು ಇದೆ Girish, twenty seven years age, auto driver ಆಗಿ ಕೆಲಸ ಮಾಡ್ತಾ ಇತ್ತು ಬಸ್ ಸ್ಟ್ಯಾಂಡ್ ಹತ್ರ. ಮತ್ತೆ ಆರೆಂಟು ಜನ ಆರೋಪಿ ಯಾರು ಇದ್ದಾರೆ ಅವರು ಕೂಡ ಅಕ್ಕಪಕ್ಕ ಅಂಗಡಿಯಲ್ಲಿ ನಿಂತ್ಕೊಂಡು ಅವ್ರ ಜೊತೆ ಸುಮಾರು ಟೈಮ್ಸ್ ಮಾತಾಡ್ತಾ ಇದ್ದಾರೆ. ಈ ತರದ ಪರಿಚಯ ಇತ್ತು. ಈ ಸಣ್ಣ ಪುಟ್ಟ ಗಲಾಟೆ ಆಯಿತು. ನಮ್ಮ ವಿಕ್ಟಿಮ್ ಇವರಿಗೆ ಒಬ್ರು ಅಕ್ಯೂಸ್ಗೆ ಹೊಡೆದಿದ್ದಾರೆ. ಸಣ್ಣ ಗಲಾಟೆ ಮೂರ್ ನಾಲ್ಕು ಬಾರಿ ಆಯಿತು. ಎಲ್ಲಾರು ಡಿಸೈಡ್ ಮಾಡಿದ್ದಾರೆ ಮರ್ಡರ್ ಮಾಡಬೇಕು ಇವರದು. ಸೊ ಈ ಆರು ಜನ ಆ ದಿನ ಅವ್ರಿಗೆ ಶಿಲ್ಘಟ್ಟೆಯಿಂದ ಪಿಕಪ್ ಮಾಡಿ ಒಂದು ಜಮೀನಲ್ಲಿ ಇವರಿಗೆ ಸಾಯಿಸಿದ್ದಾರೆ, ಅವರಿಗೆ ಹೊಡೆದಿದ್ದಾರೆ, ಸ್ಟ್ರ್ಯಾಂಗುಲೇಟ್ ಮಾಡಿ ಅವರದು ಡೆತ್ ಆಯಿತು. ಆಮೇಲೆ ಬಾಡಿ ಡಿಸ್ಪೋಸ್ ಹೆಂಗೆ ಮಾಡಬೇಕು, ಸೊ ಅವರು ತಮಿಳುನಾಡು ಬಾರ್ಡರ್ಗೆ ಹೋಗಿ ತಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ಕೆರೆ ಹತ್ರ ಬಾಡಿಗೆ ಡಿಸ್ಪೋಸ್ ಮಾಡಿ ವಾಪಸ್ ಬಂದಿದ್ದಾರೆ.
ಅಂದ ಹಾಗೆ ಎರಡು ಸಾವಿರದ ಹತ್ತೊಂಬತ್ತರ ಮೇ ಹನ್ನೆರಡರಂದು ಗಿರೀಶ್ನನ್ನ ಕಿಡ್ನಾಪ್ ಮಾಡಲಾಗಿತ್ತು. ಕೊಲೆಯಾದ ಗಿರೀಶ್ ಶಿಡ್ಲಘಟ್ಟ ಬಸ್ ನಿಲ್ದಾಣದ ಬಳಿ ಆಟೋ ಚಾಲಕನಾಗಿದ್ದ. ಆರೋಪಿಗಳಾದ ಜಾಕಿ, ಹರೀಶ್ ಜೊತೆ ಗಿರೀಶ್ ಕ್ಷುಲ್ಲಕ ಕಾರಣಕ್ಕೆ ಜಗಳ ಮಾಡಿಕೊಂಡಿದ್ದ. ಮೂರ್ನಾಲ್ಕು ಬಾರಿ ಜಗಳಗಳಾಗಿದ್ದು ಇದನ್ನೇ ಮನಸ್ಸಿನಲ್ಲಿಟ್ಟುಕೊಂಡಿದ್ದ ಜಾಕಿ ಹಾಗೂ ಹರೀಶ್ ಪ್ಲಾನ್ ಮಾಡಿ ಗಿರೀಶ್ ಕೊಲೆ ಮಾಡೋಕೆ ಸಂಚು ರೂಪಿಸಿದ್ರು. ಅಪರಿಚಿತ ಮೃತದೇಹ ಸಿಕ್ಕ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡಿದ್ದ ತಮಿಳುನಾಡಿನ ತಳಿ ಪೊಲೀಸರು ಆರು ವರ್ಷಗಳ ಕಾಲ ತನಿಖೆ ಮಾಡಿದ್ರು ಸೂಕ್ತ ತನಿಖೆ ನಡೆಸಿರ್ಲಿಲ್ಲ. ಕೊನೆಗೆ ಕರ್ನಾಟಕಕ್ಕೆ ಕೇಸ್ ವರ್ಗಾವಣೆ ಮಾಡಿದ್ದು ಈಗ ಶಿಡ್ಲಘಟ್ಟ ಪೊಲೀಸರು ಪ್ರಕರಣದಲ್ಲಿನ ಐದು ಮಂದಿ ಆರೋಪಿಗಳನ್ನ ಬಂಧಿಸಿದ್ದು, ಮತ್ತೋರ್ವ ಆರೋಪಿ ಮಹೇಶ್ ಅಲಿಯಾಸ್ ಹಂಡಿಗನಾಳ ಮಹೇಶ್.
ಮಹೇಶ್ಗಾಗಿ ಹುಡುಕಾಟ ನಡೆಸಿದ್ದಾರೆ.
ತಮಿಳುನಾಡಿನಲ್ಲಿ ಫಸ್ಟ್ ಯಾವ ಯಾವ ದಿನ ಬಾಡಿ ಸಿಕ್ಕಿದೆ, ಆ ದಿನ ಅವರು ಯು ಡಿ ಆರ್ ಮಾಡಿದ್ದಾರೆ. ಅನುಮಾನಾಸ್ಪದ death one seventy four C ಮಾಡಿದ್ದಾರೆ. ಆಮೇಲೆ ಅವರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಅವರಿಗೆ ಗೊತ್ತಾಗಿದೆ ಮರ್ಡರ್ ಇದೆ. ಸೊ ಅವರು ಕೂಡ ಮರ್ಡರ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ನಾಲ್ಕು ಜನಗೆ ಅರೆಸ್ಟ್ ಕೂಡ ಮಾಡಿದ್ದಾರೆ. ಆರು ಜನ ಮೇಲೆ ಚಾರ್ಜ್ ಶೀಟ್ ಮಾಡಿ ನಾಲ್ಕು ಜನಗೆ ಅರೆಸ್ಟ್ ಮಾಡಿದ್ದಾರೆ. ಆಮೇಲೆ ಅವ್ರ ಸೈಡಿಂದ ಏನಾದರೂ ತಪ್ಪಾಯಿತು, ಸುಮಾರು ದಿನದಿಂದ ಅವರು ಫಾಲೋ ಅಪ್ ಮಾಡಿಲ್ಲ. ಈಗ ನಮಗೆ ಲಾಸ್ಟ್ ಮಂತ್ ಟ್ರಾನ್ಸ್ಫರ್ ಮಾಡಿದ್ದಾರೆ ಕೇಸ್. ನಾವು ಕೇಸ್ಗೆ ರಿಜಿಸ್ಟರ್ ಮಾಡಿ ಆ, ಮತ್ತೆ ಎಲ್ಲರಿಗೆ ಅರೆಸ್ಟ್ ಮಾಡಿದ್ದೀವಿ. ಇನ್ಸಿಡೆಂಟ್ ಯಾವ ಜಾಗದಿಂದ ಸ್ಟಾರ್ಟ್ ಆಗುತ್ತೆ, ಕಾನೂನು ಪ್ರಕಾರ ಆ ಜಾಗ ಕೇಸ್ ಮಾಡಬೇಕು. ಈ ಕಾರಣ ಬಗ್ಗೆ ಆ ಕೇಸ್ ನಮಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಎಫ್ I R ಅಲ್ಲಿ ಆರು ಜನ ಯಾರು ಇತ್ತು, ಅವರೆಲ್ಲರಿಗೆ ಅರೆಸ್ಟ್ ಮಾಡಿದ್ದೀವಿ. ಇನ್ನೊಬ್ರು ಜನ ಬಾಕಿ ಇದ್ದಾರೆ, ಅವರಿಗೆ ಕೂಡ ನಾವು ಸರ್ಚ್ ಮಾಡ್ತಾ ಇದೀವಿ. ಬೇಗ ಅವರಿಗೆ ಕೂಡ ಅರೆಸ್ಟ್ ಮಾಡ್ತೀವಿ.
ಒಟ್ಟಾರೆ ಕ್ಷುಲ್ಲಕ ಕಾರಣಕ್ಕೆ ಕಿಡ್ನಾಪ್, ಕೊಲೆ ಮಾಡಿ ಆರು ವರ್ಷಗಳಾಗಿತ್ತು. ಕೊಲೆ ಮಾಡಿ ಆರಾಮಾಗಿದ್ದ ಆರೋಪಿಗಳು ಈಗ ಜೈಲು ಸೇರುವಂತಾಗಿದೆ. ಕರ್ನಾಟಕ ಪೊಲೀಸರ ಕಾರ್ಯಕ್ಕೆ ಮೃತ ಗಿರೀಶ್ ಮನೆಯವರು ಸಹ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.